ಟೋಕನ್ ನಂಬರ್ ನಿಂದು ಭಾಳ ಹೋಗಕತ್ ನೋಡು.
ಶಿವಮ ಮಗಲೇ ಚಲೋ ಮಾಡಿ ನಿಂದ ಎತ್ತಿತ್ ನೋಡಕ ಟೋಕನ್ ನಂಬರ್ ಒಂದ ನಿನ್ನ ಅವನು.
ಅವ ನೀನ್ ಕಬ್ಬಿನ ಪಡ ಕರ್ಕೊಂಡ್ ಅಕ್ಕನ ಹೋಗು.
ಹಾ, ಶೆಡ್ಡಿಗೆ ಕುಂಟೆ ಬಿಲ್ಲಾಡಕ್ ನಿನ್ನ.
ಏ ನಗತಿ ಮಾಡಿದ ಕರೆ ಐತಿಲ್ಲ. ಅವ್ ಅವ್ ಅವ್ವ ಅಲ್ಲ ಪಾಪ ಅಯ್ಯ ಹೊಸ್ಕ ಹೊಸ್ಕದ ನೆದರಕತ್ತೀನಿ. ಕೆಸಬಾಯಿ ಅಳ ಕೆಸಬಾಯಿ ಮಾಡೋದ್ ನೋಡಿ ಹೆಂಗ್ ಕುಂತ ನೋಡು.
ನಿನಗೀಗ ಲವ್ ಮಾಡಕ್ ಕುಂತಿ
ಹ್ಞೂ, ನೀವು ನನಗೆ ಮದ್ವೆ ಮಾಡಿಸ್ಬೇಕ್ರಿ.
ಮದುವೆ
ಭಾಳ ತ್ರಾಸ ಆಗೈತ್ರಿ ಸರ.
ಯಾಕ್ಲೆ?
ನಮ್ ತ್ರಾಸ ನಿಮ್ಗೇನ್ ಗೊತ್ತ್ರಿ?
ಏನಾಗೈತ್ಲಿ ಅಂತದ್ದು?
ರಾತ್ರಿ ಮಕ್ಕೊಂದಾಗ ಹಾಸಿಗೆ ತಂಪ್ ತಂಪಾಗತ್ತವ್ ನಮ್ಮ.
ರಾತ್ರಿ ಮಕ್ಕಂಡಾಗ ಹಾಸಿಗೆ ತಂಪ್ ತಪ್ಪ ಆಗುಂತಾವು. ಎಲ್ಲಿ ಮಕ್ಕಳ ಕುಂತಿದಿ?
ಸರ ಹಾಸಿಗೆ ಅದು ತಂಪ್ ತಂಪಕ್ ಹೋಗತ್ತೇನ್ರಿ?
ಎದಕ್ಕ?
ಇಬ್ಬನಿ ಬಿದ್ದು ಬಿದ್ದು ಹಸಿ ಆಗತ್ತವ್ರಿ.
ಇಬ್ಬನ ಬಿದ್ದ ಹಸಿ ಆಗುಂತಾವ, ಅದಕ್ಕ ಹಾಸಿಗೆ ತಂಪ ಆಗುಂತಾವನು. ಇಬ್ಬನಿ ಬೀಳಕ್ ಎಲ್ಲಿ ಮಕ್ಕಳಕ್ ಹೋಯ್ದ್ನಿ?
ಸರ ನಾವ್ ಎಲ್ಲಿ ಮಕ್ಕೋತೀವಿ ಗೊತ್ತೇನ್ರಿ?
ಎಲ್ರಿ?
ಕಬ್ಬಿನ ಪಡದಾಗ ತೊಗರಿ ಸಾಲನೆ ಮಕ್ಕೋತೀವ್ರಿ.
ಮತ್ತ ಅಲ್ಲಿ ಮಕ್ಕಂಡ್ರೆ ಇಬ್ಬನಿ ಬಿದ್ದು ತಂಪಾಗ್ತಾವ, ಅಲ್ಲಿ ಯಾಕೆ ಮಕ್ಕಳಕ್ ಹೋಯ್ದ್ಲೆ?
ಸರ ನಮ್ಮ ಕಬ್ಬು ತುಡುಗಾಗತ್ತವ್ರಿ ನಮ್ಮ ಕಬ್ಬು.
ಬಿಡ್ಲೇನ್ ಹೆಟ್ಟು? ಇಷ್ಟು ಎಕರೆ ದೊಡ್ಡ ಹೊಲ್ದಾಗ ನಾ ಕಪ್ ಕಳು ಮಾಡ್ಕೊಂಡು ಹೋದ್ರೆ ಏನು ತುಡು ತುಡುಗಂತಾರ ನೌಕ?
ಏನ್ ಸರ ತುಡುಗು?
ತುಡುಗು ತುಡುಗು. ಹ್ಮ್
ಹ್ಞೂ, ಮಂಗ್ಯಾನ ಮಗ ಹೆಂಗದ ನೋಡು. ಆ ಜಾತ್ರೆ ಗೊಮ್ಮೆ ನಿಂತಿರ್ತಾವಲ್ಲ ಇವು, ಏನು ಜಂಪಿಂಗ್ ಮಗನ ಅದೇ ಟೇಸ್ಟ್ ಹಂಗ ನಿಂತಂಗ ನಿಂತ ಹೆಂಗ್ರಿ?
ನೀನ್ ಹೆಂಗ್ ನಿಂತಿ ಗೊತ್ತಿದ್ದೇನ? ಏನಾಗಿದೆ ಈ ಪಟ್ಟಣಕ್ಕೆ?
ತಿಂಡಿ ಹೆಚ್ಚಾಗೈತಿ ಸರ್. ನನಗೆ ಒಂದು ಮಾತ್ರಿ ಸರ್, ಇಲ್ಲಿ ಬರ್ರಿ.
ಹಾ, ಈಗ ನೀನು ಕಬ್ಬಿನ
ಕಬ್ಬಿನ ಪಡ ಅದು ದಾಳಿ ಹೊಡಸ್ರಿ.
ಹಾ
ನನಗೆ ನಿಮ್ಮನ್ನ ನೋಡಿದ್ರೆ ಯಾವ್ದು ಹಾಡು ನೆನಪು ಬರ್ತ ಗೊತ್ತೇನ್ರಿ?
ನನ್ನ ಮೇಲೇನು ಆಡ ನೆನಪು ಬರ್ಬಿಡ್ತಾ?
ಏ ನಿಮ್ಮ ಮ್ಯಾಗ ಒಂದು ಹಾಡ ಬರ್ತೀನ್ರಿ ನಾ.
ಆಡ ಆಡ್ಲ?
ಯಾವ್ದು ನೆನಪು ಬರ್ತ ಗೊತ್ತೇನ್ರಿ?
ಆ
ನಾಲ್ಕು ಮಂದಿ ಹಗಲ ಮ್ಯಾಲ ನಿನ್ನ ಹೊರಲಿ, ಊರೊರಗ ಉರಿ ಹಚ್ಚಿ ಸುಡಲಿ, ಡ್ಯಾಂಗ ನಕ್ಕ ನಾನ್ಗಿ ಸೌಂಡ ಟಗರ್ ತಲಿ. ಅವ್ವ ತಪ್ಪಾಗೈತೆ ತಪ್ಪಾಗೈತೆ ತಪ್ಪ ತಪ್ಪಾಗೈತಿ.
ಎಂತೆಂತವ ಹಾಡು? ಆ ಏನ ಬದುಕಿದ್ನಾಗ ಎಂತ ಹಾಡ?
ಹಾ ನೀವು ಮತ್ತೆ ನೀವು ಇದನ್ನ ಆಡ್ತೀರಿ ಮರಳಿ ಬಾರ್
ಏ ನಿನಗ ನಿನಗ ಡೈಲಾಗ್ ಹೇಳ್ಕೊಡೋಕ್ ಬೇಡ ನಾನು.
ಹೇಳ್ಕೊಡ್ರಿ ಮತ್ತೆ ಅದಕ್ಕ.
ಕಬ್ಬಿನ ಪಡದಾಗ ಯಾಕೆ ಮಕ್ಕಳಕ್ ಹೋಯ್ತಿ?
ಸರ್ ನಮ್ಮ ಕಬ್ಬು ತುಡುಗಾಗತ್ತವ್ರಿ.
ಎಷ್ಟು ಸತಿ ಹೇಳ್ತಲೆ ಕಪ್ ತುಡುಗಾಗದ? ಆ ಎಷ್ಟು ದೊಡ್ಡದು ಹೊಲ್ದಾಗ ನಾ ಕಪ್ ತುಡುಗಾದ್ರೆ ಏನಾತ?
ನಮ್ ಕಬ್ಬು ಗೊತ್ತಿಲ್ರಿ ನಿಮಗ.
ಹೆಂಗ?
ಎತ್ತಲಂಬ
ಹಾ,
ಇಷ್ಟ ಪಿಂಡ
ಇಂಥ ಪಿಂಡ ಏನ್ ನಿಮ್ಮ ಅವ್ನ ತೆಂಗಿನ ಗಿಡ ಮಾಡಿದೆ ನಾವು?
ಹಂಗ ಅಂದೇರಿ ಮತ್ತ.
ಹಾಪ್ ಮಾಡ್ಲ ನಾವು ಎಟ್ಟತ್ತನ ಅಂತ ಹೊಡಸ್ತೇವ ಅವಕ್ಕ.
ಲೈಟ್ ಬಂದ್ ಮಾಡ್ಲಿ, ಲೈಟ್ ಲೈಟ್ ಬಂದ್ ಮಾಡು.
ಇವು ಹಂಗ ಕಣ್ಣಿಗೆ ಕುಕ್ಲೆ ಕುಕ್ತಾವು, ಮಂದಿ ನೋಡೋದ್ ಬೇಡ.
ಅವನು ಭಾಳ ಜೀವದ ನಮ್ಮ ಮ್ಯಾಗ. ಅಲ್ಲಿ ಒಳಗ್ ಬಾಯಿ ಹೇಳ್ತೀನಿ ಕತ್ತಿ ಕಿವ್ಯಾಗ. ಹೆಂಗ್ ಕುಂತ ನೋಡಿ ಯಾರ್ದಾರು ಶೂಟರ್ ಹಾಕೊಂಡ ಲಕ್ಷ್ಮಣ ಇಸ್ಕೊ ಅಲ್ಲಿ.
ಈಗ ನಿನಗ
ನಂದ ಶೇಂಟ ನಂದ ಹಂಗೆ ನಂದ ಕುಂಕುಮ ಹಚ್ಚಿ ಕಳ್ಸೀನಿ, ಮತ್ತೆ ಹಂಗ ಕುಂದಿರ್ತ ನೋಡು.
ಎಲ್ಲ ನಿಂದ ನೀರು ನೀನು ಕುಡಿಸಿ ಕಳಿಸ್ಬೇಕಿಲ್ಲ ಅವನಿಗೆ.
ಎಲ್ಲ ನಂದ. ಇವ್ನ್ ತಿರ ಇವಂದು ನಾನೊಂದು ಹೇಳ್ತಿರ್ತೀನಿ, ತಾನೊಂದು ತಾನೇ ಹೇಳ್ತಿರ್ತಾನೆ.
ಹೌದು, ಮತ್ತೆ ಆ ಕುಂಕುಮ ನಿಂದ ಐತಿ, ಅಂಗಿ ನಿಂದ ಐತಿ.
ಸರ ನಿಮ್ಗೊಂದು ಮಾತು ಕೇಳ್ಬೇಕ್ರಿ ನಾನು.
ಹಾ ಹೇಳ್ರಿ.
ನಿಮ್ಮ ಜಡಿ ತಗ್ಸ್ಯಾರ ಏನ್ರಿ?
ಏಯ್ ಚುರುಮುರಿ ಚೂಡ ತೀರಿ ಮಕ್ ಬೋಸಡ ಇದ್ರ ಆಬೆ
ಯಾಕೋ ಶಬೀರ್ ಚಿನ್ನಲ್ಕೆ
ಬಾರು ಲೇ ಜಡಿ ತಗ್ಸ್ಲಾರ್ದ ಇಷ್ಟು ಕೂದಲು ಬಂದವ ನಾನು.
ಆ ಅದು ಕೇಳಿದ್ ಬಿಡ್ರಿ ಮಾತಿನ ಮುಂಚೆ.
ಮಾತಿನ ಮುಂಚೆ ಹಿಂಗೆ ಕೇಳ್ತಾರನ?
ಹಿಂಗೆ ಚಿಕ್ಕಳ್ರಿ
ಹಾ, ಈಗ ನಿನಗ ನಿನ್ ಲವರ್ ಬೇಕಿಲ್ಲ?
ಅದು ಜಡಿ ಹೆಂಗ್ ತೋರ್ಸಿ ಇಲ್ಲ ಅಂದ್ರೆ ಲಕ್ಷ್ಮಣಿಗೆ ಹೇಳನ್ರಿ.
ಅಲ್ಲಿ ಒಳಗಿಟ್ಟಿದ್ನಲ್ಲ ಅದನ್ನ ತಂಬು, ಅದು
ಅಯ್ಯಪ್ಪ ಏನೈತಿ
ಕೆ ಬಿ ಜಲವಾದತೆ, ಕೆ ಬಿ ಒಳಗೆ ನೀರಿಟ್ಟಾರಲ್ಲ ಅದು.
ಏನ್ರಿ? ಓ ನೀರು ಹೇಳ್ರಿ ಡೈಲಾಗ್.
ಏ ನಿನ್ನ ಡೈಲಾಗ್ ಹೇಳ್ಕೊಡ್ಬೇಕಿಲ್ಲ? ಯಾವ ಪಿಕ್ಚರ್ ನೋಡಿದ ಅನುಭವ ಅದವನು?
ಅಯ್ಯೋ ಸರ ಪಿಕ್ಚರ್ ನೋಡೀನಿ ಸರ್ ನಾ ಪಿಕ್ಚರ್.
ಚಲ್ ಬೋಲ್ ಹೇಳ.
ನೀ ಎದಕ್ಕೆ ರೆಡಿಯಾಗಿ ನಿಂತಪ್ಪ?
ಪಿಕ್ಚರ್ ನೋಡಿದ್ರೆ ನಾನು ಎಕ್ಸ್ಪರ್ಟ್ ಆತೀನಲ್ಲ ಅದಕ್ಕೆ.
ಸರ ನಾ ಮೂರು ಪಿಕ್ಚರ್ ನೋಡೀನ್ರಿ.
ಒಂದೇದು ಯಾವುದು?
ಒಂದೇದ್ ಹಿಂದಿ ನೋಡೀನ್ರಿ ಹಿಂದೆ.
ಯವ್ವ, ಎರಡು ಜಿ ಬಿ ಅದಕ್ಕೆ ಖಾಲಿ ಆಗ್ತಿರ್ತೈತೆ ನಂದು.
ಹಾ ಹ್ಞೂ ನೀ ಪಾಯ್ಸಿ ಮಾಡ್ಸೇನ?
ಎರಡು ಜಿ ಬಿ ಅದಕ್ಕೆ ರಾತ್ರಿ ಅನ್ಲಿಮಿಟೆಡ್ ಸೂಪರ್ ಮಾಮ
ಇವೊಬ್ಬ ಖಾಲಿ ಅದನ್ನ ಕರ್ಕೊಂಡು ನಿನ್ ಜೊತೆ ಬಾ ಬಾ ಬಾ.
ತಗೊಂಡೋಗಂತ.
ಹಾಸ್ಪಿಟ್ ಕೊಡ್ತಾರ ಇವ, ನೀವು ವೈಫೈ ಕೊಡಪ್ಪ. ಹ್ಞೂ ಇವೊಬ್ಬ ಚೋಡಾಗ ಇವನ್ ಕರ್ಕೊ ಇವನು.
ಇಲ್ಲಿ ಬಾಲಿ ಇಲ್ಲೇ. ಒಂದೇ ಪಿಕ್ಚರ್ ಯಾವ್ದು ನೋಡಿದ ಹಿಂದಿ?
ಸರ ಒಳ್ಳೆ ಹಿಂದಿ ನೋಡಿನ್ರಿ ಹಿಂದಿ.
ಯಾವಾದ್ರಿ?
ಸರ ನಾ ನೋಡಿದ್ದು ಒಳ್ಳೆ ಹಿಂದಿ ಪಿಕ್ಚರ್ ರೀ. ಹಾ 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 ಕಂಡಿಲ್ಲ ಕಂಡಿಲ್ಲ, ಚಡ್ಡಿ ಹಾಕೊಂಬಂದಿನ ಒಳಗ. ಹ್ಞೂ
ಯಾವದು?
ಸರ ನಾ ನೋಡಿದ್ದು ಒಳ್ಳೆ ಪಿಕ್ಚರ್ ರೀ.
ಯಾವಾದ್ರಿ?
ಸರ ಹಿಂದಿ ನೋಡಿನ್ರಿ. ಸರ ನಾ ನೋಡಿ ಹೇಳ್ತೀನಿ ರೀ. ನಾ ನೋಡಿದ್ದು ಒಳ್ಳೆ ಪಿಕ್ಚರ್ ರೀ. ನಾ ನೋಡಿದ್ದು ಒಳ್ಳೆ ಪಿಕ್ಚರ್ ರೀ.
ಹಾ,
ಸರ ಮುಕ್ಕೊಂದವ್ರು ಸಿಕ್ಕೊಂದಾರ್ರಿ.
ಯಾವ್ದಿದ ಹಿಂದಿ? ಲೇ ಇಲ್ಲಿ ಬಾ ಇಲ್ಲಿ.
ಸರ ಕೂದ್ಲ ಹೋಳ್ ಮಾಡ್ಕೊರಿ ಕಿವ್ಯಾಗ ಹೋಕ್ಕತಿ.
ಹಾ, ಹೋಳ್ ಮಾಡ್ಕೊಂತೀನಿ ಬಾ, ಹೇಳ ಬಾ.
ಸರ ಲಾಸ್ಟ್ ರೀ.
ಹಾ
ಸರ ನಾ ನೋಡಿದ್ ಒಂದೇ ಪಿಕ್ಚರ್ ರೀ.
ಹಾ,
ಸರ ಒಂದೇದ್ ನೋಡಿದ್ರಿ ಮುಕ್ಕೊಂದವ್ರು ಸಿಕ್ಕೊಂದಾರ್ರಿ. ಯಪ್ಪ ಸರಿ, ನಾನು ಏನೇ ಇನ್ನು ಏನೇನೋ ಕನಸದವು.
ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಯಪ್ಪ, ಅದು ಹಿಂದಿ ಪಿಕ್ಚರ್ ಮಕಂದರ್ ಕ ಸಿಕಂದರ್. ಅದು
ಏ ಸರ್ ಯಾವ್ದ್ರಿ?
ಮಕಂದರ್ ಕ ಸಿಕಂದರ್.
ಸರ್ ಇಲ್ಲೇ ಒಂದು ತಪ್ಪಾಗೈತೆ ನೋಡ್ರಿ.
ಏನ್ ತಪ್ಪಾಗೈತಿ?
ಸರ ನಮ್ದು ನಿಮ್ಮ ಬಾಯಾಗ ಇರ್ಬೇಕಾಗಿತ್ತು ರೀ.
ಏನ್ಲೇ
ಅವ್ ಹೇಳ್ತೀರಿಯಪ್ಪ ಎಲ್ಲಿದಿ
ವೈನಿ ಬಂದ.
ಅಂದ್ರ ನಮ್ದು ನಮ್ದು ನಾಲ್ಗೆ ಹೊಳ್ಳಂಗಿಲ್ರಿ, ನಿಮ್ದು ನಾಲ್ಗೆ ಹೊಳ್ಳತ್ರಿ.
ಓ, ಹಂಗಾಗಿ ನಿನ್ ತೊಗೊಂಬಂದ್ ನನ್ನ ಬಾಯಾಗಿಟ್ಟಿ ನಾಲಿಗೆ ಮಮ್ಮ, ಮತ್ತೇನಲ್ಲ ನಾಲಿಗೆ ಇಟ್ಟ ನೀಗ ಅವ.
ಹ್ಞೂನ್ರಿ.
ಎರಡನೇದ್ದು ಯಾವುದು?
ಅಯ್ಯೋ ಸರ್ ಎರಡನೇ ನೋಡಿನ್ರಿ. ಸರ್ ಹೇಳ್ರಿ.
ಹಾ
ಸರ ನಾ ಎರಡನೇ ಯಾರು ಕಣ್ಣು ಮುಚ್ಕೊಂಡ್ರೆ ನಾ ಚಡ್ಡಿ ಗಿಡ್ಡಿ ಎತ್ತಿರ್ತೀನಿ. ರೂಢ ಐತೆ ಅದು.
ಹಾ ಹೇಳು, ಎರಡನೇದ್ದು ಯಾವುದು?
ಸರ್ ಎರಡನೇದು ನೋಡಿದ್ರಿ ನಾನು.
ಹಾ, ಕೈ
ಎರಡು ಕಾಲು ಗುಡ್ಡದ ಮೇಲೆ ಬಗಲಾಗ
ಇಲ್ಲಿ ಬಾ ಇಲ್ಲಿ. ಎರಡು ಕಾಲು ಗುಡ್ಡದ ಮೇಲೆ ಅಂತ, ಕೈ ಬಗ್ಲಾಗಂತ. ಅದು ಎರಡು ಕಾಲು ಗುಡ್ಡದ ಮೇಲೆ, ಅದು ಪಿಕ್ಚರ್ ಹೆಸರು ಎಡಕಾಲ ಗುಡ್ಡದ ಮೇಲೆ.
ಯಾವ್ದ್ರಿ ಸರ? ಲಕ್ಷ್ಮಣ ಏನು ಏನಪ್ಪ ಆಗಳ ನಂದು ಅವನು ಬಾಯಾಗ
ಐತಿ ಐತಿ.
ಹೈ, ಇಡೀ ಊರನ್ ಮುಂದನ ನನ್ನ ಬಾಯಾಗಿಟ್ಟೆಲ್ಲ ನಿಂದ ಐತಿ, ನಿಂದ ಐತಿ, ನಿಂದ ನನ್ನ ಬಾಯಾಗ ಐತಿ.
ಅದ ನಾ ಏನ್ ಹೇಳತ್ತೀನ್ರಿ, ನಮ್ದು ನಿನ್ ಬಾ ಅಂದ್ರ ನಮ್ದು ನಮ್ದು ಒಳ್ಳೆ
ಓ, ಆ ಹೊಳತದನ್ನ ನಾನು ಒಳಂಗಿಲ್ಲ. ಹ್ಮ್, ಮೂರನೇದು ಹೇಳು.
ಸರ್. ಸರ ಮೂರನೇದ್ ನೋಡೀನ್ರಿ ಸರ, ನಾನು ನೋಡಿದ್ದು ಮೂರನೇ ಪಿಕ್ಚರ್ ರೀ ಸರ.
ಹೇಳು. ಹಾ,
ಕಣ್ಣಾಗ ಎಣ್ಣೆ ಹಾಕೊಂಡ್ ನೋಡೀನ್ರಿ ಪಿಕ್ಚರ್
ಮತ್ತೆ ಎಲ್ಲರೂ ಕಣ್ಣ ಕಣ್ಬುಟ್ಟ ನೋಡ್ತಾರೆ, ಎಣ್ಣೆ ಕಣ್ಣು ನೋಡ್ಯಾರ.
ಸರ. ನಾವು ನೋಡಿದ ಮೂರನೇ ಪಿಕ್ಚರ್ ರೀ ಸುಖ ಸಂಸಾರದಲ್ಲಿ ಹನ್ನೆರಡು ತೂತುಗಳು.
ಯಾವದ್ರಿ? ಸುಖ ಸಂಸಾರದಾಗ ಹನ್ನೆರಡು ತೂ ಲೇ, ಅದು ಸುಖ ಸಂಸಾರದಾಗ ಹನ್ನೆರಡು ಸೂತ್ರಗಳದು.
ಸರ ಸಂಸಾರ ಚಲ ಇದ್ದ ಅಷ್ಟ ಸೂತ್ರಿ, ಇಲ್ಲ ಅಂದ್ರ ತೂತರಿ ಸರ.
ಇಲ್ಲ ಅಂದ್ರಿ ಬರಬ್ಬರ ಐತಿ.
ಅದು ನೋಡಿ ನಮ್ಮ ಕರಿ ತೆಲೆಯವ್ರು ಒಂದು ಹಾಡ ಬರ್ದಾರ್ರಿ.
ಇವ್ರು ಯಾರಲ್ಲೇ ಕರೀತಲ್ಲ ಯಾರು?
ಕುಂತಾರ ನೋಡ್ರಿ ನಮ್ಮ ಹೆಣ್ಮಕ್ಳು
ಬಡಸಕ್ ಬಂದೆ ಮಗ ನಾನು.
ಸರ. ಇವ್ರು ಭಾರಿ ಆಡ್ತಾರ ಇವ್ರು.
ಏನಂತ?
ಇವ್ರು ಯಾವ ಹಾಡ ಬರ್ತಾರ ಗೊತ್ತೇನ್ರಿ ಅದ್ರ ಮ್ಯಾಗ?
ಹಾ,
ಸೀರಿಗೆ ಸಾವಿರ ತೂತವ್ವ ಸೀರ್ಯಾಗ ಗೊತ್ತ.
ಏ
ಏ ಸರಿ
ಬ್ಯಾಡೋ ಮಾಮ, ಬ್ಯಾಡ್ರು.
ಹಾ ಒನ್ಸ್ ಮೋರ್ ಅಂತೀನಿ ಅಂತೀನಿ. ಹಾ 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 ಸೀರೆಗೆ ಸಾವಿರ ತೂತವ್ವ ಸೀರ್ಯಾಗ
ಏ
ಸೀರೆಗೆ
ಏ ಏ
ತಗಿ ತಗಿ. ಇಲ್ಲ ಇಲ್ಲ ಸರ್,
ಒಟ್ಟ ಬೇಡ, ಅಲ್ಲಿ ಹೆಣ್ಮಕ್ಳು ಕುಂತಾರ, ಗೊತ್ತಾಗತ್ತಿಲ್ಲ. ಅವ್ರು ಕೂಗ ಹೊಡಿತಾರಂತ ನೀನ್ ಹಂಗ ಹೇಳದ?
ಒನ್ಸ್ ಮೋರ್. ಹಾ ಸೀರೆ ಸರ ಇನ್ನೊಂದ್ಸಲ
ಬ್ಯಾಡೋ ಮಾಮ.
ಬೆಳತನ ಕೊಟ್ಟಿದ್ದೆ ನೀನು.
ಬದ್ದಿದ್ ಯಾವ್ದಾರ ಹಾಡ ಹಾಡೋದು?
ಅಯ್ಯೋ ಹಾಡ ಆಡ್ತೀನಿ ಸರ್.
ಹಾ, ಹಾಡು.
ಎಂತದ ಅಂದ್ರ ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ.
ಹಾ, ಇಲ್ಲಿ ನಮಗ ಭಜನಿ ಪದ ಮಾಡಕ್ ಕರ್ಸಿಲ್ಲ,
ಮತ್ತೆ ಎದಕ್ಕ ಸರ?
ಹುರುಪು ಬರುವಂತ ಹಾಡು ಹಾಡಕ್ ಕರ್ಸ್ಯಾರ ನಮ್ಮ ಮನೆಯಲ್ಲಿ ಎಲ್ಲಾರನ್ನ.
ಓ ಹುರುಪ್ ಬರುವಂತದ್ದು
ಹಾ, ಚಲೋದ ಹಾಡು, ಹುರುಪ್ ಬರಂತದ ಹಾಡು,
ಸರ್. ಯಾವ್ದು ಅಲ್ಲಿ
ಹುರುಪು ಬರ್ಬೇಕಂತದ ಹಾಡು.
ಹುರುಪ್ ಬರೋದು?
ಹಾ,
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿ ಹತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ ಹತ್ತಿ ಬರ್ತಿ.
ಹನ್ನೊಂದರ ಬಸ್ಸಿಗೆ ಯಾರಪ್ಪ ಮೆಟ್ ತೊಗೊಂಬಂದ್ ನಿನ್ನ ಹಳ್ಳೆ ತಳ್ಳೆ ತೊಡಿತಾನ್ಲೆ.
ಯಾಕ್ರಿ ಸರ?
ಬದ್ನಿ ಹುರುಪ್ ಬರಂತ ಹಾಡ ಅಂದ್ರ ಅಂದ್ರೆ ಏನ್ ಹೇಳ್ಬೇಕು ನೀನು? ಏ ಕಲ್ತಮ್ಮ, ನನ್ನ ತಲೆನ ಹೊಡಿತೀವಿ ಒಂದು ಹುರುಪ್ ಬರಂತದ ಹಾಡಿಲ್ಲ ಅಂದ್ರೆ.
ಏ ಬ್ಯಾಡಪ್ಪ, ಕಲ್ತಾರ ಬಿಡ, ಮತ್ತೆ ನಾ ಬ್ಯಾರೆ ತಗೋತೀನಿ ನೋಡಿ ನಿನಗಿನ್ನ. ನಾ ಕಲ್ತೊಂಬರ್ತೆ
ಚಲೋದ ಹುರುಪ್ ಬರಂತದ ಹಾಡು.
ನನಗ ಬಾರ್ದು ಎಲ್ಲಿ ಟಗರ್ತೀನಿ, ಚಪ್ಪಲ್ ಅದಾವು.
ಬಾರ್ ಮುಡ್ತಾವ.
ಸರಿ ಸರಿ ಸರಿ, ಮುಂದ್ ಸರಿ ಜಳಕ ಗಿಳ್ಕಮ್ಮ ಹೊಲಸು ನಾರ್ತಂತ
ಚಲೋದ ಹಾಡು. ಸೆಂಟ್ ಹೊಡ್ಕೊಂಬಂದಿನ ಅದಕ್ಕ.
ಸರ್. ಆಲಿರ ಸರ್ ಹುರುಪ್ ಬರಂತದ ಅದು ಆಡ್ತೀನಿ ನೋಡ್ರಿ.
ಹಾ ಹಾ,
ಸರಸಕ್ಕೆ ಬಾರಿ ನಿಂದೇನು ತಿಂಡಿಯಪ್ಪ ಮತ್ತ?
ಇಲ್ಲ ಅಲ್ಲೇ ಅದು ಫೀಲ್ ಫೀಲ್.
ಸರಿ ಮಂಗ್ಯನ್ ಮಗನ ಏನ್ ಸರಳ? ಹ್ಞೂ ಫೋನ್ ಸೌಂಡ್ ಜೊತೆ ಮುತ್ತು ನೀ ಸರಸಕ್ಕೆ ಬಾರ್ ಕಾಲ್ ಮಾಡಿ ತಗೋತೀನಿ ನಿನಗೆ ಮತ್ತ ಆಡೋ ತ್ರಾಸ ಕೊಟ್ಟು ಆಡತ್ತೀನಿ, ಹಿಂಗೆ ಮಾಡತ್ತೀನಿ ಇಲ್ಲಿ.
ಆಡ. ಹಾ ಹಾ ಆಡ ಆಡ
ಅವನು ಮ್ಯೂ ಅವನ ಮೈಕ್ ಮ್ಯೂಟ್ ಮಾಡ್ರಿ ಮಂಗ್ಯನ್ ಮಗನ.
ಆಡ ಆಡ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ಮಿರಳ, ಆಲೋಕ ಕಾರಾಡಿತು ಬ ಸರಳ ಸರಳ. ನೀ ಏನು ಮಾಡಿದ್ಯೋ ತಂದೆ?
ಹುಷಾರದ ಹುಷಾರದವ ಹುಷಾರಾದ್ನಿಲ್ಲ, ಅದಕ್ಕೆ ಹೇಳೋದು ಎಮರ್ಜೆನ್ಸಿಗೆ ಏನಾರ ಅಕ್ಕ ಬಂದಿರ್ಬೇಕಂತ.
ಏನ್ ಮಾಡಿದ್ಯಪ್ಪ ನೀ?
ನಿನಗ ಅದು ಸಾಂಗ್ ಆಡ್ತಾ ಆಡ್ತಾ ಏನ ಬಂದ್ಬಿಟ್ಟಿತ್ತಲ್ಲ, ಅದಕ್ಕ ಮೈಕ್ನ್ಯಾಗ ಇದಿರಲ್ಲ ದಮ್ಮು ಕೆಬ್ಬಣ ಬೇಕಲ್ಲ, ಅದಕ್ಕ ಬೆಲ್ಟ್ ಹಾಕೊಂಡ್ ಬಂದಿದ್ದೆ ನಾನು.
ಬೆಲ್ಟ್ ಕೊಟ್ಟು ಇನ್ನೂ ಪುಣ್ಯ. ಹ್ಞೂ ಸಾಕಿನ ಮುಗೀತು ಅಂಜಿನ ಅಂದ ತೋರ್ಸಾರ ನೀವು. ಏನು ಹೊತ್ತು ನಿಂತೀವ್ರಪ್ಪ? ಒಯ್ಕೊ ಮುಂದಿಂದ ಒಯ್ಕೊ.
ಆ
ಹ್ಞೂ ಹೇಳ್ರಿ ಮುಂದಿಂದ.
ನಾಟಕ
ನಾಟಕ ಗಿಟಕ ಗೊತ್ತಿಲ್ಲ ನನಗೆ.
ಸಾಲಿ ಎಟ್ಟತ್ ಕಲ್ತಿ?
ಅಯ್ಯೋ ನನ್ನ ಸಾಲಿ ಕಳೆದ ಗಾಬಕ್ಕಿ ಲೇನಿ ಗಾಬಕ್ಕಿ ಲೇನಿ.
ಏನಾಗ್ತೀನಿ? ಇಲ್ಲೇ ಸಿಗ್ತಾನ ಜಾಗ ಹೊಡ್ಯಾಕ ನಿನಗೆ ಬೇಡ. ನಾವು ಬದ್ದಿದ್ದು
ಏ ಹೇಳ್ತೀನಿ ತಗೊಲಿ.
ಹಾ ಹೇಳ್. ಲೇ ಅನ್ಬೇಡ ಒಲೆ,
ಏನ್ಲಿ?
ಲೇ ಅನ್ಬೇಡ ಒಲೆ,
ಆಯ್ತು ಅನ್ನಂಗಿಲ್ಲ ತೋಲೆ.
ಬಾರೋಲೆ ಇಲ್ಲಿ.
ಯಾಕ್ಲೆ?
ಮತ್ತೆ ಲೇ ಅಂತಲೇ ನೀನಲೇ ಏ ಮತ್ತೆ ಲೇ ಅನ್ ಅನ್ಬೇಡ ಲೇ, ಲೇ ಅಂತೇಳಿ.
ಯಾರಂದಾರ್ಲಿ? ಆಯ್ತು ಅನ್ನೋದಿಲ್ಲ ತೋಲೆ. ಮುಗಿಸಲಿ.
ಏ ಲೇ ಅನ್ಬೇಡ ಲೇ.
ಆಯ್ತು ತಗೊಳ್ಳಿ. ಅನ್ನ
ಏನ್ ನೀ ತಗೊಂತ ನಾ ತೊಗೊಳ್ಳಿ ಅವನ್ನ?
ಯಾಕೋ ಬಾರಪ್ಪ ಬಾ, ಒಳ್ಳೆ ಅಂತ ಯಾಕಂತಿ? ಸಾಂದೈತಿ ಏನ್ ಸಾಂದೈತಿ? ಅಳತಿ ಮಾಡಿ ನೋಡಿ ಎಣ್ಣಿ.
ಹೈಟ್ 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 ಸಣ್ಣದೈತಿ ನಿಂದ ಅಂತಂದವ.
ನೀ ನೀ ಏನ್ ನೋಡಿ ಸಾಂದೈತಿ ಅಂತ?
ಹೈಟ್ ಲೇ ಹೈಟ್, ವಯಸ್ಸನ್ನು ಸಣ್ಣದೈತಿ ಹೈಟನ್ನು ಸಣ್ಣದೈತಿ ಅಂತಂದವ.
ನಾನು ನಿನ್ ಜೊತೆ ಮಾತಾಡತ್ತೀನಿ ನಾನು.
ಯಾಕ ಅವನ ಪರವಾಗಿ ನಾ ಬಂದ್ರೆ ನಡೆಯಂಗಿಲ್ಲ ನೀನು?
ನೀ ನೀ ಗೊಬ್ಬರ ಚೀಲ ಆಯ್ತು ಅನ್ನಂಗಿಲ್ಲ ತಗೋರೋ ಮರೆ.
ಲೇ ಅನ್ಬೇಡ ಒಲಿ. ಹ್ಞೂ ಬಾ ಇಲ್ಲಿ ಬಾ, ಇಲ್ಲಿ ನಿಂದ್ರಿ, ಇಲ್ಲಿ
ಅಲ್ಲ ನನ್ನ ಸಾಸಿವೆ ಡೈಬಿ ಮಾಡಿ ಏನು ಅಲ್ಲಿ ಅಲರ್ಸದಂಗ.
ಗಪ್ಪು ನಿಂದ್ರ.
ಹ್ಞೂ ಗಪ್ ನಿಂತೀನಿ.
ಹಾ ಈಗೇನ್ ನಿನಗ ಲವ್ ಮ್ಯಾಟ್ರ್ ಹೇಳ್ಕೊಡ್ಬೇಕು. ಸಾಲಿ ಎಷ್ಟು ಕಲ್ತಿ?
ಅಯ್ಯೋ ಸರ್, ನಾ ಎಷ್ಟು ಸಾಲಿ ಕಲ್ತೀನಿ ಗೊತ್ತೇನ್ರಿ?
ಬೋಲ್.
ನಾ ಕಲ್ತಿದ್ ಸಾಲಿ ನೋಡಿದ್ರ ನಾ ಸಾಲಿ ಒಂದನೇ ಒಂಬತ್ತು ವರ್ಷ ಒಂದ ಕ್ಲಾಸ್ನಾಗ ಕುಂತೀನಿ ನೋಡ್ರಿ ನಾ.
ಹಾ ಒಂದೆತ್ತ ಒಂಬತ್ತು ವರ್ಷ ಒಂದ ಕ್ಲಾಸ್ನಾಗ ಕುಂತಾನಂತ. ಯಾಕ್ಲೇ ಮುಂದೆ ಹೋಗ್ಬೇಕು ಅನ್ನೋದು ಏನ್ ತಲೆಯಾಗಿದ್ದಿದ್ದಿಲ್ಲ ನೀನು?
ಸರ ನಾ ಮುಂದೆ ಹೋಗ್ಬೇಕಂತ ಭಾಳ ನಮ್ಮ ಮಾಸ್ತರ್ ತಲೆ ಕೆಡಿಸ್ಕೊಂಡಾರಿ.
ಹಾ ಯಾಕ?
ಆದ್ರೆ ನಾನ ಹೋಗ್ಲಿಲ್ರಿ. ಕಲ್ ಸಾಲಲ್ರಿ ಹೋಗಕ್ ಒಂಥರ ಮುಜುಗರ ಅನಿಸ್ಬಿಡ್ತ್ರಿ. ಈಗ ನಮ್ಮ ಮಾಸ್ತರ್ ನನ್ನ ಕಳ್ಸ್ಬೇಕು ಕಳ್ಸ್ಬೇಕು ತಲೆ ಕೊಟ್ಟು ಡ್ಯೂಟಿಗೆ ರಾಜೀನಾಮೆ ಕೊಟ್ಟೆ ಎಲ್ಲದನ್ನ ಹೇಳ್ರಿ.
ಎಲ್ಲದನ್ರಿ?
ಹುಕ್ಕೇರಿ ರೋಡ್ ಡಾಮರ್ ಹಾಕಕ್ಕಂತನ್ರಿ.
ನಿನ್ನ ಕಲ್ಸಿದ ತಪ್ಪಿಗೆ ಅವ ಹುಕ್ಕೇರಿ ರೋಡ್ನ್ಯಾಗ ಡಂಬರ್ ಹಾಕ್ಬೇಕಿಲ್ಲ ಅಂದ್ರೆ ಚಾರ ಮಾರ್ಬೇಕ, ಬಜಿ ಮಿರ್ಚಾರ ಮಾರ್.
ಯಾರು ಫೋನ?
ಆ ವಡಾಪಾವ್.
ವಡಪಾವ್ ಆಮ. ವಾ, ಕ್ಯಾ ಬಾತೆ.
ಫೋನ್ ಬರತ್ತದ.